ವೆರಿ ಇಂಪಾರ್ಟೆಂಟ್ಲಿ ಬ್ರಹ್ಮೋಸ್ ಕ್ಷಿಪಣಿಯ ಬಗ್ಗೆ ಹೇಳಲೇಬೇಕು. ನಾನು ಬ್ರಹ್ಮೋಸ್ ಕ್ಷಿಪಣಿಯ ಬಗ್ಗೆ ಹೇಳಬೇಕಾದ್ರೆ ನನಗೆ ಬಹಳಷ್ಟು ಉತ್ಸಾಹ ಬಂದ್ಬಿಡುತ್ತೆ. ಯಾಕಂದರೆ ಬ್ರಹ್ಮೋಸ್ ಕ್ಷಿಪಣಿಯ ಶಕ್ತಿ ಸಾಮರ್ಥ್ಯವೇ ಅಂಥದ್ದು. ಯಾಕಂದರೆ ನೋಡಿ, ಜಗತ್ತಿನ ಅತ್ಯಂತ ಸ್ಲೀಕ್ ಕ್ಷಿಪಣಿಗಳಲ್ಲಿ ಇದು ಕೂಡ ಒಂದು. ಇದನ್ನು ನೀವು ಈ ಭೂಮಿಯಿಂದ ಆಕಾಶಕ್ಕೆ, ಆಕಾಶದಿಂದ ಭೂಮಿಗೆ, ಅದರಲ್ಲೂ ನೀರಿನಿಂದ ಭೂಮಿ ಮತ್ತು ಆಕಾಶಕ್ಕೆ ಹೊಡಿಬಹುದು. ಎಷ್ಟರ ಮಟ್ಟಿಗಿದೆ ನೋಡಿ ಬ್ರಹ್ಮೋಸ್. ಆ ಹೆಸರೇ ಬ್ಯೂಟಿಫುಲ್. ಬ್ರಹ್ಮಪುತ್ರ ಮತ್ತು ಮಾಸ್ಕೋ ನದಿಯ ಸಂಗಮ ಆ ಹೆಸರು ಬ್ರಹ್ಮೋಸ್. 11 ಏರ್ಬೇಸ್ ಧ್ವಂಸ ಮಾಡ್ತಲ್ಲ, ಅದರಲ್ಲಿ ಪ್ರಮುಖವಾದಂಥ ಪಾತ್ರ ಈ ಬ್ರಹ್ಮೋಸ್ ಇದೆ. ಬ್ರಹ್ಮೋಸ್ ಈಗ ಬೇರೆ ಬೇರೆ ರಾಷ್ಟ್ರಗಳಿಗೆ ಅಚ್ಚುಮೆಚ್ಚು, ಹಿಂಗಾಗಿ ನಮಗೆ ಕೊಡಿ ಅಂತ ದುಂಬಾಲು ಬಿದ್ದಿವೆ ಬೇರೆ ಬೇರೆ ರಾಷ್ಟ್ರಗಳು. ಆದರೆ ಪಾಕಿಸ್ತಾನಕ್ಕೆ ಮತ್ತು ಪಾಕಿಸ್ತಾನದ ಮಿತ್ರ ರಾಷ್ಟ್ರಗಳಿಗೆ ಇದೊಂದು ಲೆಕ್ಕದಲ್ಲಿ ದುಸ್ವಪ್ನ, ದುಸ್ವಪ್ನ. ಬ್ರಹ್ಮೋಸ್ ವಿಶ್ವದ ಅತ್ಯಂತ ವೇಗದ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ. ಇದರ ವೇಗ 3 ಮ್ಯಾಕ್, ಅಂದರೆ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಗಂಟೆಗೆ ಸುಮಾರು 3700 ಕಿಲೋಮೀಟರ್, 400ರಿಂದ 600 ಕಿಲೋಮೀಟರ್ ದೂರಕ್ಕೆ ಹೋಗಿ ಹೊಡೆಯುತ್ತೆ. ಅಕ್ಯುರೇಟ್ ಹೊಡೆತ. ನೀವೇನಾದರೂ ಇದನ್ನು ಸೆಟ್ ಮಾಡಿಬಿಟ್ರೆ ಯಾವುದೇ ಕಾರಣಕ್ಕೂ ಗುರಿ ತಪ್ಪಲ್ಲ. ಪಾಕಿಸ್ತಾನವನ್ನು ಅತ್ಯಂತ ಹೆಚ್ಚು ಹೆದರಿಸುವಂಥ ಆಯುಧ ಯಾವುದು ಅಂತಂದರೆ ಇದು ಬ್ರಹ್ಮೋಸ್. ಎಂತ ಇದೆ ನೋಡಿ, ನಮಗೊಂಥರ ಬ್ರಹ್ಮಾಸ್ತ್ರ ಇದ್ದಂಗಿದು. ಅಮೃತಸರದಿಂದ ಲಾಹೋರಿಗಿರುವಂಥ ದೂರ ಬರೀ 55 ಕಿಲೋಮೀಟರ್, 55 ಕಿಲೋಮೀಟರ್. ಬ್ರಹ್ಮೋಸ್ ಕ್ಷಿಪಣಿಯ ವೇಗ ಪರಿಗಣಿಸಿದರೆ ಕ್ಷಣ ಮಾತ್ರದಲ್ಲಿ ಉಡಾಯಿಸಿಬಿಡ್ಬೋದು. ಇನ್ನು ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟರ ಮಟ್ಟಿಗಿದೆ ಅಂತ ಗೊತ್ತಿದೆ ನಮಗೆ. ತಡೆ ಹಿಡಿಯುವಂಥ ಆ ಡಿಫೆನ್ಸ್ ಸಿಸ್ಟಮ್ ಕೂಡ ಎಷ್ಟರ ಮಟ್ಟಿಗಿದೆ ಪಾಕಿಸ್ತಾನದ್ದು, ಅದ್ರ ಯೋಗ್ಯತೆ ಗೊತ್ತಿರುವಂಥ ಸಂಗತಿ. ಇನ್ನು ಲಾಹೋರ್ನ ಟಾರ್ಗೆಟ್ ಮಾಡೋದಾಗಿರ್ಬೋದು, ಇಸ್ಲಾಮಾಬಾದ್ ಟಾರ್ಗೆಟ್ ಮಾಡುವಂಥದ್ದಾಗಿರ್ಬೋದು, ಎಲ್ಲವೂ ಕೂಡ. ಏನು 287 ಕಿಲೋಮೀಟರ್ ಇದೆ ಇಸ್ಲಾಮಾಬಾದ್. ಮೊನ್ನೆ ನಮ್ಮ ಡ್ರೋನ್ಗಳೇ ಹೋಗಿ ಅಲ್ಲಿ ಬಿದ್ದು ಉಡಾಯಿಸ್ಬಿಟ್ಟು ಹಂಗೇನೆ. ಬರೀ 5 ನಿಮಿಷ ಸಾಕು ನೋಡ್ರಿ, 5 ನಿಮಿಷ. ಭುಜ್ನಿಂದ ಕರಾಚಿಗೆ ಒಟ್ಟು ದೂರ 325 ಕಿಲೋಮೀಟರ್. ಇದು ಹೋಗಿ ಮುಟ್ಟೋದಿದೆಯಲ್ಲ, ಇದು 400ರಿಂದ 600 ಕಿಲೋಮೀಟರ್. ಬ್ರಹ್ಮೋಸ್ಗೆ ಈಗ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು. 12 ದೇಶಗಳಿಂದ ಬ್ರಹ್ಮೋಸ್ ಖರೀದಿಗೆ ಮಾತುಕತೆ ನಡೀತಾ ಇದೆ. ಈಗಾಗಲೇ ಬ್ರಹ್ಮೋಸ್ ಕ್ಷಿಪಣಿಯನ್ನು ಫಿಲಿಪೈನ್ಸ್ ಖರೀದಿ ಮಾಡಿದೆ. 2022ರಲ್ಲಿ ಫಿಲಿಪೈನ್ಸ್ಗೆ ಭಾರತ ಮಾರಾಟ ಮಾಡಿತ್ತು. ಇದು ಸಂಗತಿ. ನಾವು ವರ್ಷಕ್ಕೆ 80 ಮಾತ್ರ ನಾವು ಉತ್ಪಾದನೆ ಮಾಡ್ತಾ ಇದ್ವಿ. ಈಗ ಅದರ ಶಕ್ತಿ ಸಾಮರ್ಥ್ಯವನ್ನು ಜಾಸ್ತಿ ಮಾಡಬೇಕು. ಜೊತೆಗೇನು ಅಂತಂದರೆ ಉತ್ಪಾದನಾ ಸಾಮರ್ಥ್ಯ ಕೂಡ ಜಾಸ್ತಿ ಆಗಬೇಕು ನಮ್ಮದು. ಮೊನ್ನೆ ತಾನೇ ನಾವು ನೋಡಿದ್ವಿ, ರಾಜನಾಥ್ ಸಿಂಗ್ ಇದರ ಒಂದು ಘಟಕವನ್ನು ಉದ್ಘಾಟನೆ ಮಾಡಿದರು. ಇಂಡೋನೇಷ್ಯಾ ಕೂಡ ಕೇಳ್ತಾ ಇದೆ, $450 ಮಿಲಿಯನ್ ಒಪ್ಪಂದಕ್ಕೆ ಬರ್ತೀವಿ, ದಯಮಾಡಿ ಕ್ಷಿಪಣಿ ಕೊಡಿ ಅಂತ. ವಿಯೆಟ್ನಾಂ $700 ಮಿಲಿಯನ್ ಒಪ್ಪಂದಕ್ಕೆ ಬರ್ತೀವಿ, ದಯವಿಟ್ಟು ಕೊಡಿ ಅಂತ. ಇದು ಮಲೇಷಿಯಾ ಸೇರಿದಂತೆ ಬೇರೆ ಬೇರೆ ರಾಷ್ಟ್ರಗಳಿಗಾಗಲೇ ಬೆಂಬಿದ್ದಿವೆ, ದಯವಿಟ್ಟು ಕೊಡಿ ನಮಗೆ ಈ ಕ್ಷಿಪಣಿ ಬೇಕು ನಮಗೆ ಅಂತ. ಅಷ್ಟರ ಮಟ್ಟಿಗೆ ಅಬ್ದುಲ್ ಕಲಾಂ ಅವ್ರನ್ನ ಜ್ಞಾಪಿಸ್ಕೋಬೇಕು ನಾವು ಈ ಸಂದರ್ಭದಲ್ಲಿ. 12 12 ದೇಶಗಳು ಇವತ್ತು ಡಿಮ್ಯಾಂಡ್ ಇಟ್ಟಿವೆಯಲ್ಲ, ಅದಕ್ಕೆ ಕಾರಣ Abdul Kalam. Thailand, Singapore, Brunei, Egypt, Saudi, United Arab Emirates, Qatar, Oman, Brazil, Chile, Argentina, Venezuela ಇವೆಲ್ಲವೂ ಕೂಡ ಆಸಕ್ತಿ ವಹಿಸಿವೆ, ಮಾತುಕತೆಗೆ ಮುಂದಾಗಿವೆ. ಆ ಕ್ಷಿಪಣಿ ನೋಡಿ, ನೋಡೋಕ್ಕೆ ಒಂದು ಚಂದ. ಬ್ರಹ್ಮಪುತ್ರ ಮತ್ತು ಮಾಸ್ಕೋ ನದಿಯ ಸಂಗಮ ಈ ಹೆಸರು ಬ್ರಹ್ಮೋಸ್, ಒಂದು ಲೆಕ್ಕದಲ್ಲಿ ಬ್ರಹ್ಮಾಸ್ತ್ರ. ನಿಖರವಾದಂಥ ದಾಳಿ, ನಿಖರವಾದಂಥ ದಾಳಿ ಇದರದ್ದು. ಏನಾದರೂ ನೀವು ಅದನ್ನು ಗುರಿಯಿಟ್ಟು ಬಿಟ್ಟರೆ ಅದನ್ನು ತಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ಕೂಡ ಈ ಜಲಾಂತರ್ಗಾಮಿಗಳಲ್ಲಿ ಹೇಳಿ ಮಾಡಿಸಿದಂಥ ಮಿಸೈಲ್ ಇದು. ನೋಡಿ, ಅಬ್ದುಲ್ ಕಲಾಂ ಅವರನ್ನು ನಾವು ಜ್ಞಾಪಿಸ್ಕೋಬೇಕು. ಒಂದ್ಸರಿ ರಷ್ಯಾಕ್ಕೆ ಹೋಗಿರ್ತಾರೆ ಅವರು. ರಷ್ಯಾಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಪ್ರಾಯೋಗಿಕ ತಯಾರು ಮಾಡ್ತಾ ಇರ್ತಾರೆ, ಹಾಗೆ ಇರುತ್ತೆ. ಯಾಕಂದರೆ ಅವ್ರು ಹೇಳ್ತಾರೆ, ಇಲ್ಲ ಸ್ವಲ್ಪ ಹಣಕಾಸಿನ ಸಮಸ್ಯೆಯಿಂದಾಗಿ ನಾವು ಹಾಗೆ ಇದ್ದೀವಿ, ಹಾಗೆ ಬಿಟ್ಟಿದ್ದೀವಿ, ಅದಕ್ಕೆ ಸೂಕ್ತವಾದಂಥ ಎಂಜಿನ್ ಹಾಕಬೇಕು ಅಂತ. ಆ ಸಂದರ್ಭದಲ್ಲಿ ಅಬ್ದುಲ್ ಕಲಾಂ ಬಂದು ಮಾತಾಡ್ತಾರೆ ಇಲ್ಲಿ, ಮಾತಾಡಿ ಇಲ್ಲ ಇಲ್ಲ ನಾವಿದಕ್ಕೆ ಚಾಲನೆ ಕೊಡಬೇಕು ಅಂತ. ಅಲ್ಲಿಂದ ಶುರುವಾಯಿತು ಇದು ಬ್ರಹ್ಮೋಸ್. ಅಲ್ಲಿಂದ ಶುರುವಾಗಿರುವಂಥದ್ದು ಅದ್ಭುತ ಬಿಡಿ, ಅದರಲ್ಲಿ ಇನ್ನು ಯಾವುದೇ ಡೌಟ್ ಇಲ್ಲ.